ಸಿನಿಮಾ ತುಂಬ ಚೆನ್ನಾಗಿದೆ, ತುಂಬ ಖುಷಿಯಾಗಿದೆ. ಲವ್ ಸ್ಟೋರಿ ಬಗ್ಗೆ ಚೆನ್ನಾಗಿ ತೆಗೆದಿದ್ದಾರೆ, ಕೋಚ್ ಬಗ್ಗೆ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. ಒಬ್ಬ ಕ್ರಿಕೆಟ್ ಬಗ್ಗೆ ಯಾವ ಥರ ಇರಬೇಕು, ಯಾವ ಥರ ಒಂದು ಸಿನಿಮಾದ ಬಗ್ಗೆ ಯಾವ ಥರ ಅಡೆತಡೆ ಆಯ್ತದೆ, ಒಂದು ಸಿನಿಮಾದಲ್ಲಿ ನಾವು ಮಾಡ್ಬೇಕಾದ್ರೆ ಹೆಂಗಿರ್ತದೆ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅನೀಶ್ ಸರು ಚೆನ್ನಾಗಿ ಮಾಡಿದ್ದಾರೆ, ಮೇಡಮ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಸಿನಿಮಾ ಅಂತೂ ಒಂದು ಸೆಂಟಿಮೆಂಟು, ಲವ್ ಸ್ಟೋರಿ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ ನೋಡೋಕ್ಕೂ. ಅಂದರೆ ಎಲ್ಲರೂ ಬಂದು ಸಿನಿಮಾ ನೋಡಲಿ, ಚಿತ್ರರಂಗ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. Okay, thank you.
ಎಲ್ಲರಿಗೂ ನಮಸ್ಕಾರ. ಆಕ್ಚುಲಿ ಫಿಲಮ್ ತುಂಬಾ ಚೆನ್ನಾಗಿತ್ತು. ನಮ್ಮ ಅನೀಶ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I think one of the best of Anish ಅಂತ ಅನ್ಸುತ್ತೆ. ಮತ್ತೆ ಆನಂದ್ ಅವ್ರ ಮ್ಯೂಸಿಕ್ ತುಂಬಾ ಚೆನ್ನಾಗಿತ್ತು. ಕನ್ನಡದಲ್ಲಿ ಒಂದು ಫ್ರೆಶ್ ಆಗಿತ್ತು ಮ್ಯೂಸಿಕ್ಕು. ಮತ್ತೆ ಅವ್ರದ್ದು ತೆಲುಗು ಡೆಬ್ಯೂ ಇದು. ಸೊ ಈ ಮೂವಿ ತೆಲುಗು ಮತ್ತೆ ಕನ್ನಡದಲ್ಲಿ ಬರ್ತಾ ಇದೆ. ಸೊ ತೆಲುಗುಲ್ಲಿ ಚೆನ್ನಾಗಿದೆ ಹಾಡು, ಮತ್ತೆ ಕನ್ನಡದಲ್ಲೂ ಚೆನ್ನಾಗಿದೆ. ಆನಂದ್ ಅವ್ರಿಗೆ ಮತ್ತೆ ಅನೀಶ್ ಅವ್ರ ತಂಡಕ್ಕೆ ಧನ್ಯವಾದಗಳು. All the best for the team. Thank you.
ಈ ಒಂದು ಮೂವಿ ತುಂಬಾನೇ ಚೆನ್ನಾಗಿದೆ. ಇವಾಗಿರೋ ಪ್ರೆಸೆಂಟ್ ಪೀಳಿಗೆಗೆ, ಜನರೇಷನ್ಗೆ ಏನು ಯುವಕರೆಲ್ಲ ಈ ತರ ಲವ್ ಅಂತ ಹೇಳ್ಬಿಟ್ಟು ಅಫೇರ್ಸ್ ಈ ತರ ಇರುತ್ತೋ, ಈಗಿನ ಜನರೇಷನ್ ಅಲ್ಲಿ ಈ ಮೂವಿ ನೋಡೋದ್ರಿಂದ ನಮ್ಮ ಕರಿಯರ್ ಬಗ್ಗೆ ನಾವು ಹೆಂಗೆ ಸೀರಿಯಸ್ನೆಸ್ ತಗೋಬೇಕು, ಮತ್ತೆ ಫ್ಯೂಚರ್ಗೆ ನಾವು ಹೆಂಗೆ ಈ ತರ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡ್ಕೊಬೋದು ಅನ್ನೋದು ಒಳ್ಳೆ ಗುಡ್ ಸ್ಟೋರಿ ಇದೆ. ಬಂದು ಎಲ್ಲರೂ ನೋಡಿ. ಆದ್ರೆ ಮ್ಯೂಸಿಕ್ ಅಂತೂ ತುಂಬಾ ಮಾರ್ವೆಲಸ್ ಆಗಿದೆ. ಆನಂದ್ ರಾಜ್ ವಿಕ್ರಮ್ ಅವರು ಕಂಪೋಸ್ ಮಾಡಿದ್ದಾರೆ. It's an very mind blowing movie. Thank you.
ತುಂಬ ಚೆನ್ನಾಗಿದೆ ಮೂವಿ, ಸ್ಟೋರಿನೂ ತುಂಬ ಚೆನ್ನಾಗಿದೆ. ಅನೀಶ್ ಅವರು ಡೈರೆಕ್ಷನ್ ಮಾಡಿ ಹೀರೋ ಆಗಿ ಎರಡೂ ಕಡೆ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇಬ್ಬರು ಹೀರೋಯಿನ್ಗಳು ಚೆನ್ನಾಗಿ ಮಾಡಿದ್ದಾರೆ. ಸೊ ಓವರಾಲ್ ಎಲ್ರಿಗೂ ಒಳ್ಳೇದಾಗಲಿ. ಥಿಯೇಟ್ರಿಗೆ ಬಂದು ದಯವಿಟ್ಟು ಪಿಕ್ಚರ್ ನೋಡಿ. ತುಂಬ ಸಾಂಗ್ಸ್ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಆನಂದ್ ಅವ್ರದ್ದು ತುಂಬ ಚೆನ್ನಾಗಿ ಬಂದಿದೆ. ಈಗಿನ ಹುಡುಗರಿಗೆ, ಈಗಿನ ಹುಡುಗಿಯರಿಗೆ ಒಳ್ಳೆ ಮೆಸೇಜ್ ಇದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಮೂವಿ ನೋಡಿ. Thank you so much. ಮಗಳ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ತುಂಬ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ, ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾಳೆ. ತುಂಬ ಖುಷಿ ಆಗ್ತಾ ಇತ್ತು ನೋಡಬೇಕಾದ್ರೆ. ಸೊ ನೀವೆಲ್ಲ ಕರ್ನಾಟಕದ ಜನತೆ, ಮೀಡಿಯಾದವರು ಎಲ್ಲರೂ ಕನ್ನಡದಲ್ಲಿ ನನ್ನ ಮಗಳನ್ನ ಬೆಳೆಸಿ. ಸೊ ಒಳ್ಳೆ ರೀತಿಯಿಂದ ಈಗಿನ ಹೊಸ ಹೀರೋಯಿನ್ಗಳಿಗೆ ನೀವೇ ಬೆಳೆಸಬೇಕು. Thank you so much.
Over all picture ಬಾರಿ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಉತ್ತರ ಕರ್ನಾಟಕದ ಹುಡುಗಿ ನಕ್ಷತ್ರ ತುಂಬಾ ಚೆನ್ನಾಗಿ ಬಂದಿದ್ದಾಳೆ. ಓವರ್ ಆಲ್ ಎಲ್ಲರೂ ಚೆನ್ನಾಗಿ ಬಂದಿದ್ದಾರೆ. ನಕ್ಷತ್ರ ಅಂತೂ ತುಂಬಾ ಚೆನ್ನಾಗಿ ಬಂದಿದ್ದಾಳೆ. ಉತ್ತರ ಕರ್ನಾಟಕದ ಹುಡುಗಿ, ಅವಳನ್ನು ಬೆಳೆಸ್ಬೇಕಂತ ಎಲ್ಲರ ಹತ್ರ ಕೇಳ್ಕೊಂತೇನೆ.
Should I? <laughs> Okay, now come, come forward. You.
ಅವ್ರ ಮುಖದ ಮೇಲೆ ಬರ್ತಿದೆ.
ಮ್ಯಾಮ್, ತೆರೆ ಮೇಲೆ ನಿಮ್ ಸಿನಿಮಾ ನೋಡಿ ಏನ್ ಅನಿಸ್ತಿದೆ?
ನಂಗೆ ತುಂಬಾ ಖುಷಿ ಆಯ್ತು. ನನಗೆ ನನ್ನನ್ನು ನೋಡ್ಕೊಂಡು ಖುಷಿ ಆಯ್ತು, ಅನೀಶ್ನ ನೋಡ್ಕೊಂಡು ಖುಷಿ ಆಯ್ತು. ಜಾನ್ವಿಕಾ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದು ಒಂದು ವರ್ಷದ ಹಾರ್ಡ್ ವರ್ಕ್ ಇದು ನಮ್ಮದು, ನಮ್ಮ ಎಲ್ಲಾರ್ದು. ಮ್ಯೂಸಿಕ್ ಆಗಲಿ, ಎಡಿಟಿಂಗ್ ಆಗಲಿ, ಡಿರೆಕ್ಷನ್ ಅನೀಶ್ ಸರ್ದು ಇದು I think second direction ಅಂತ ಅನ್ಸುತ್ತೆ. ನಂದು ಕೋವಿಡ್ ಆದಮೇಲೆ ಎರಡು ಮೂವಿ ಮಾಡಿದ್ದೀನಿ ನಾನು, ಆದರೆ ಅದರಲ್ಲಿ ಇದು ಫಸ್ಟ್ ರಿಲೀಸು. ಸೊ ಇದು ತುಂಬ ಸ್ಪೆಷಲ್ ನನಗೆ ಈ ಮೂವಿ. ಆ್ಯಂಡ್ ಫುಲ್ ಫ್ಲೆಜ್ಡ್ ಆಗಿ ಹೀರೋಯಿನ್ ರೋಲಲ್ಲಿ this is my second film. So ಇಲ್ಲಿ ಇಷ್ಟೊಂದು ರೆಸ್ಪಾನ್ಸ್ ಬರ್ತಿರೋದು ನೋಡಿ, ಒಳ್ಳೆ ರೆಸ್ಪಾನ್ಸ್ ಬರ್ತಿರೋದು ನೋಡಿ ನಂಗೆ ತುಂಬ ಖುಷಿ ಆಗ್ತದೆ. ಇವತ್ತು ಆಡಿಯನ್ಸ್ದು ರಿಯಾಕ್ಷನ್ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಎಸ್.
ಇವಾಗ ಮೂವಿಲಿ ಕ್ಯಾರೆಕ್ಟರ್ ನೋಡ್ಬಿಟ್ಟು ಒಂದ್ ಕಡೆ ಬೈಕೊಳ್ತಾ ಇದ್ರು, ಅದೆಲ್ಲ ನಿಮ್ ಕಿವಿಗ್ ಬಿತ್ತಾ?
ಹಾ. ಯಾ, ನನ್ನ ಕ್ಯಾರೆಕ್ಟರ್ನ ನೋಡಿ ತುಂಬ ಜನ ಬೈಕೊಂಡಿದ್ದಾರೆ. I think ಒಂದು ಆ್ಯಕ್ಟರ್ಗೆ ಬೈಕೊಂಡ್ರು ಅಂದರೆ ಅವ್ರ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಆ ಖುಷಿ ಆಯ್ತು ನನಗೆ. ಇನ್ನೂ ಬೈರಿ, ಇನ್ನೂ ಬೈರಿ, ಪರವಾಗಿಲ್ಲ ಅಂತ. Yeah, thank you, thank you, thank you.
Rolling rolling. Yes madam, ಒಬ್ರು ಆರ್ಟಿಸ್ಟಿಗೆ ಫಸ್ಟ್ ಡೇ ಫಸ್ಟ್ ಶೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನ್ ಅನ್ನಿಸ್ತು ಮೇಡಮ್?
ತುಂಬಾ ಖುಷಿ ಆಗ್ತಾ ಇದೆ sir. First day first show ಎಲ್ರಿಗೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡೋದು ಒಂಥರ ಖುಷಿನೇ ಬೇರೆ. ಮತ್ತೆ ಆಡಿಯನ್ಸ್ ನನ್ನ ಪಾತ್ರಕ್ಕೆ, ನಕ್ಷತ್ರ ಪಾತ್ರಕ್ಕೆ, ಇಡೀ ಸಿನಿಮಾಗೆ, ನನ್ನ ಡೈಲಾಗ್ಸ್ಗೆ ಎಲ್ಲದಕ್ಕೂ ಎಂಜಾಯ್ ಮಾಡಿದಾಗ, ಖುಷಿ ಪಟ್ಟಾಗ, ನನ್ನ ಪಾತ್ರಕ್ಕೆ ಇಷ್ಟೊಂದು ಪ್ರೀತಿ ತೋರಿಸಿದಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಖುಷಿ ಆಗ್ತಾ ಇದೆ. ಸಿನಿಮಾ ಇಷ್ಟೊಂದು ಪ್ರೀತಿ ಕೊಡ್ತಾ ಇದಾರೆ ಎಲ್ರು. So I am loving it. ತುಂಬಾ ಖುಷಿ ಆಗ್ತಾ ಇದೆ.
ಲವ್ ಅಂತ ಬಂದಾಗ ಇಬ್ರು ಹೀರೋಯಿನ್ ಒಂದೊಂದು ಅರ್ಥ ಕೊಟ್ಟಿದ್ದೀರಾ. ಏನ್ ಅನ್ಸುತ್ತೆ ಮೇಡಮ್ ನೀವು ಅವ್ರನ್ನ ನೋಡಿದಾಗ, ಅವ್ರು ನಿಮ್ಮನ್ನ ನೋಡಿದಾಗ?
ಸೊ ಇದು ಎಲ್ಲರ ಲೈಫಲ್ಲೂ ಇರುವಂತಹ ಸ್ಟೋರಿ ಇದು. ಸೊ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದೇ ಇದು. ಒಂದು ಲೈಫ್, ಒಬ್ಬರ ಲೈಫಲ್ಲಿ ಒಂದು ಹುಡುಗಿ ತುಂಬಾ ಟಾರ್ಚರ್ ಕೊಡುವಂಥ ಹುಡುಗಿ ಇರ್ತಾರೆ, ಒಬ್ಬೊಬ್ರು ಟಾರ್ಚರ್ ಕೊಡುವಂಥ ಹುಡುಗಿ ಇರ್ತಾರೆ, ಒಬ್ಬೊಬ್ರು ತುಂಬಾ ಪ್ರೀತಿ ಕೊಡ್ತಾರೆ. ಬಟ್ ನಿಜವಾದ ಪ್ರೀತಿ ನಿಮ್ಗೆ ಸಿಗಲ್ಲ. ಟಾರ್ಚರ್ ಕೊಡುವಂಥ ಹುಡುಗಿ ಅವ್ರ ಜೊತೆ ನೀವು ಇರಕ್ ಆಗಲ್ಲ. ಸೊ ಈ ತರ ಒಂದು ಓವರ್ ಟಾರ್ಚರ್ ಪ್ರೆಷರ್ ಅಂತ ಒಂದು ಕತೆ ಮಾಡಿದೀವಿ. ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ. ಸೊ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಇಷ್ಟ ಇಷ್ಟ ಆಗುತ್ತೆ ಪಕ್ಕ. You love it.
ನಿಮ್ಮಿಬ್ರು ಪ್ರಕಾರ ಲವ್ ಅಂದ್ರೆ ಏನ್ ಮೇಡಮ್?
ಲವ್ ಅಂದ್ರೆ understanding, trust, honesty.
Camera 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 ನೋಡ್ಕೊಂಡು ಮಾತಾಡಿ.
Understanding, trust and honesty, ಅದೇ ಲವ್.
ಅಂಡ್ ಒಬ್ಬರನ್ನ ಪ್ರೀತಿಸಿದಾಗ ಎಷ್ಟೇ ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಲೋ ಅಲ್ಲಿ ನೀವು ಇದ್ರು ಲೈಫಲ್ಲಿ, ಅವ್ರನ್ನ ಬಿಡಬಾರ್ದು. ನೀವು ಬಿಟ್ಟಿಲ್ಲ ಅಂದ್ರೆ ಅದೇ ಟ್ರೂ ಲವ್.
ಯಾ,
ಗುರು ಇದೆಯಾ
That's what I think.
ಯಾರ್ದು?
True love?
ಟ್ರೋಲ?
ಸಿನಿಮಾದಲ್ಲ, ಇಬ್ಬರದು ಟ್ರೂ ಲವ್.
Yes, thank you, thank you so much, thank you for coming.